ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಮಲೆನಾಡಿಗರ ಅಚ್ಚುಮೆಚ್ಚಿನ ಒಣಮೀನು ಗೊಜ್ಜು ಅಥವಾ ಒಣಮೀನು ಹುಳಿ, ಇದಕ್ಕೆ ಚಪ್ರದ ಅವರೆಕಾಯಿ ಹಾಕಿ ನಾನು ಮಾಡಿರೋಂಥದ್ದು. ಇನ್ನು ಡ್ರೈ ಫಿಶ್ ಅಂತ ಹೇಳಿದ್ರೆ ಮೋಸ್ಟ್ ಆಫ್ ಎಲ್ಲರೂ ಅದ್ರ ವಾಸನೆಗೆ ಬೇಡ ಅಂತ ಹೇಳ್ತೀವಿ. ಬಟ್ ಅದರಲ್ಲಿರುವಂಥ ಪ್ರಯೋಜನಗಳ ಬಗ್ಗೆ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವೀಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ನನಗೆ ಸಪೋರ್ಟ್ ಮಾಡಿ. ಹಳ್ಳಿ ಮನೆಗಳಲ್ಲಿ ಮೋಸ್ಟ್ ಆಫ್ ಮಲೆನಾಡುಗಳಲ್ಲಿ ಏನಂದರೆ ಯಾರ ಮನೇಲಿ ಏನೇ ಇಲ್ಲ ಅಂತ ಹೇಳಿದ್ರು ಒಣಮೀನೊಂದು ಇಟ್ಟೇ ಇಟ್ಟಿರ್ತಾರೆ, ಒಂದು ಯಾವುದೋ ಒಂದು ರಟ್ಟಿನ ಬಾಕ್ಸಲ್ಲೆಲ್ಲ. ಬಟ್ ಹಳೆ ಕಾಲದಲ್ಲಿ ನಮ್ಮ ಅಜ್ಜಿಯವರೆಲ್ಲ ಇದ್ದಾಗ ಏನು ಮಾಡೋರು ಅಂತ ಹೇಳಿದ್ರೆ ಸೌದೆ ಒಲೆ ಇರ್ತಿತ್ತು, ಮೇಲ್ಗಡೆ ಹಾಗೆ ಕಟ್ಟಿಟ್ಬಿಡೋರು, ಅದ್ರ ಸ್ಮೆಲ್ ಬರಲ್ಲ ಅಂತ ಹೇಳಿ. ಹಸಿ ಮೀನನ್ನು ಚೆನ್ನಾಗಿ ಉಪ್ಪಾಕಿ ಒಣಗಿಸಿ ಇದನ್ನು ಒಣಮೀನನ್ನ ಸ್ಟೋರ್ ಮಾಡುವಂಥದ್ದು. ಸೊ ನಾನಿವತ್ತು ಒಂದು ಪ್ಯಾಕೆಟಷ್ಟು ಒಣಮೀನನ್ನ ತೊಗೊಬಂದಿದ್ದೆ. ಅದಕ್ಕೆ ನಾನು ಚಪ್ರದ ಅವರೆಕಾಯಿನ ಹಾಕಿ ಮಾಡ್ತಾಯಿದ್ದೀನಿ ಸಾಂಬಾರನ್ನ. ಸೊ ಅದಕ್ಕೆ ಚಪ್ರದ ಅವರೆಕಾಯಿನ ನಾನು ಕಟ್ ಮಾಡಿ ತೆಗೆದಿಟ್ಕೊತಾ ಇದ್ದೀನಿ. ಇನ್ನು ಈ ಚಪ್ರದ ಅವರೆಕಾಯಿನ ಸೋಸುವಾಗ ಚಾಕೋಲ್ ಕಟ್ ಮಾಡೋಕ್ಕಿಂತ ಕೈಯಲ್ಲಿ ಈ ಥರ ತೆಗೆದು ನಾರನ್ನ ತೆಗೆದು ಕಟ್ ಮಾಡೋದು ತುಂಬ ಟೇಸ್ಟಿಯಾಗಿರುವಂಥದ್ದು. ಒಣಮೀನಿಗೆ ಬದನೆಕಾಯಿ ಹಾಗೆ ಆಲೂಗಡ್ಡೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಡ್ರೈ ಮೀನು ಗೊಜ್ಜಿದ್ರೂ ಸಾಕು, ಊಟ ಚೆನ್ನಾಗಿ ಸೇರುತ್ತೆ. ಹಾಗಾಗಿ ಸೊ ನಾನು ಅವರೆಕಾಯಿನ ವಾಶ್ ಮಾಡಿಕೊಂಡು ತೆಗೆದಿಟ್ಕೊತಾ ಇದ್ದೀನಿ. ಹಾಗೆ ಒಂದು ಬಾಣಲೀಲಿ ಈ ಡ್ರೈ ಫಿಶ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಸೊ ಈ ಒಂದು ಡ್ರೈ ಫಿಶಲ್ಲಿ ಹೆಚ್ಚಿಗೆ protein, antioxidant, sodium, potassium, vitamin B twelve, selenium ಕೂಡ ಇದೆ. ಫ್ರೈ ಮಾಡ್ಕೊಂಡಿರುವಂತಹ ಒಣಮೀನನ್ನು ನಾನು ಒಂದು ತಟ್ಟೆಗೆ ಹಾಕ್ಕೊಂಡು ಅದನ್ನು ಕ್ಲೀನ್ ಮಾಡಿ ಒಂದು ಬೌಲಲ್ಲಿ ನೀರಿಟ್ಕೊಂಡು ವಾಶ್ ಮಾಡೋಕ್ಕೆ ಹಾಕ್ಕೊತಾ ಇದ್ದೀನಿ. ಈ ಒಣಮೀನಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಕೂಡ ಇದೆ. ಇದು ಹೃದಯದ ಆರೋಗ್ಯಕ್ಕೆ ತೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ಉರಿಯೂತ ನಿವಾರಕ ಕೂಡ ಹೌದು. ಹಾಗೆ ಬೇರೆ ಒಂದು ಮಾಂಸಕ್ಕೆ ಹೋಲಿಸಿದ್ರೆ ಮೀನಲ್ಲಿ ಅತಿ ಕಡಿಮೆ ಕೊಬ್ಬಿನಂಶ ಇರುವಂಥದ್ದು. ಮೂಳೆ ಹಾಗೆ ಹಲ್ಲುಗಳನ್ನ ಗಟ್ಟಿ ಮಾಡೋ ಗುಣ ಕೂಡ ಇದರಲ್ಲಿ ಇದೆ. ಇನ್ನು ಶೀತ ಕೆಮ್ಮಿಗೆ ಕೂಡ ಒಣಮೀನು ತುಂಬಾ ಒಳ್ಳೆಯದು. ವಾತ ಪಿತ್ತ ಸಮಸ್ಯೆ ಇದ್ದರೂ ಕೂಡ ತುಂಬ ಒಳ್ಳೆಯದು. ನಾನಿವಾಗ ಕ್ಲೀನ್ ಮಾಡಿಟ್ಕೊಂಡಿರುವಂಥ ಒಣಮೀನನ್ನು ನೀರಿಗೆ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊತಿದ್ದೀನಿ. ಇದನ್ನು ಒಂದರಿಂದ ಎರಡು ಸರಿ ವಾಶ್ ಮಾಡ್ಕೊಳೋದು ಒಳ್ಳೆಯದು, ಇಲ್ಲಾಂದರೆ ಒಂಥರ ಸ್ಮೆಲ್ ಸ್ಮೆಲ್ ಅನಿಸುತ್ತೆ. ಹಾಗಾಗಿ ನಾನು ಎರಡು ಸರಿ ಇದನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ಹೈ ಬ್ಲಡ್ ಪ್ರೆಷರ್ಸ್ ಇದ್ದರೂ ಕೂಡ ಇದನ್ನು ಒಣಮೀನನ್ನು ಬಳಸ್ಬೋದು. ಬ್ರೆಸ್ಟ್ ಫೀಡಿಂಗ್ ಮದರು, ಹಾಲು ಉಣಿಸೋ ತಾಯಂದ್ರಿಗೂ ಕೂಡ ಹಾಲಿನ ಉತ್ಪತ್ತಿಗೆ ಒಣಮೀನನ್ನು ಬಳಸಬಹುದು. ನಾನು ಇನ್ನು ಒಣಮೀನು ಗೊಜ್ಜಿಗೆ ಇಲ್ಲಿ ಈರುಳ್ಳಿ ಒಂದು, ಎರಡು ಟೊಮೆಟೊ ಹಣ್ಣು, ಸ್ವಲ್ಪ ಬೆಳ್ಳುಳ್ಳಿ, ಕಾಯಿ ತುರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಈಗ ಒಂದು ಮಿಕ್ಸರ್ ಜಾರ್ಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕಾಯಿನ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಈರುಳ್ಳಿ, ಎರಡು ಟೊಮೆಟೊ ಹಣ್ಣು, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊತಾ ಇದ್ದೀನಿ. ಈ ಮಸಾಲ ರೆಡಿಯಾಗಿಬಿಟ್ರೆ ಬೇಗನೆ ಈ ಒಂದು ಕರಿನ ರೆಡಿ ಮಾಡ್ಕೋಬಹುದು. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಹಾಗೆ ಕರಿಬೇವಿನ ಎಲೆನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದ್ರ ಅರೋಮಾ ಎಲ್ಲ ಬಿಟ್ಟ ಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಚಪ್ರದ ಅವರೆಕಾಯಿ, ಬದನೆಕಾಯಿ ಹಾಗೆ ಆಲೂಗಡ್ಡೆನ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಮತ್ತೆ ಫ್ರೈ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ವಾಶ್ ಮಾಡಿ ಇಟ್ಕೊಂಡಿರುವಂತಹ ಒಣಮೀನನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ಮೇಲೆ ಹರಳುಪ್ಪನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೀವಿಲ್ಲಿ ಪುಡಿ ಉಪ್ಪನ್ನು ಕೂಡ ಬಳಸ್ಬೋದು, ಬಟ್ ಹರಳುಪ್ಪು ಟೇಸ್ಟಿಯಾಗಿರುತ್ತೆ. ಹಾಗಾಗಿ ನೋಡ್ತಿರ್ಬೋದು, ಕಾಲು ಭಾಗದಷ್ಟು ತರಕಾರಿ ಆಲ್ರೆಡಿ ಬೆಂದ್ಬಿಟ್ಟಿದೆ. ಈಗ ಇದಕ್ಕೆ ಅರ್ಧ ಭಾಗದಷ್ಟು ಈರುಳ್ಳಿ ಹಾಗೆ ಅರ್ಧ ಭಾಗದಷ್ಟು ಟೊಮೆಟೊ ಹಣ್ಣನ್ನು ಹಾಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಂತರ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನ ಹಾಕ್ಕೊಂಡು ಒಂದ್ಸರಿ ಸ್ಟಿರ್ ಮಾಡ್ಕೋಬೇಕಾಗತ್ತೆ. ಈಗ ಈ ಒಂದು ಕರಿಗೆ ಖಾರ ಪುಡಿ ಖಾರ ಪುಡಿ ನಾನಿಲ್ಲಿ ಎರಡು ಸ್ಪೂನ್ ಬಳಸ್ತಾ ಇದ್ದೀನಿ. ಹಾಗೆ ಧನಿಯಾ ಪುಡಿ ಎರಡು ಸ್ಪೂನು ಹಾಕ್ಕೊಂಡು ಚೆನ್ನಾಗಿ ಸ್ಟಿರ್ ಮಾಡಿ. ನೀರನ್ನ ನೀವು ಎಷ್ಟು ಬೇಕೋ ಅಷ್ಟನ್ನ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಆ್ಯಡ್ ಮಾಡಬೇಕಾಗತ್ತೆ. ಸ್ವಲ್ಪ ಗಟ್ಟಿ ಬೇಕು ಅಂದರೆ ಸ್ವಲ್ಪ ಕಡಿಮೆ ನೀರು, ಜಾಸ್ತಿ ಬೇಕು ಅಂದರೆ ಜಾಸ್ತಿ ನೀರನ್ನ ಹಾಕ್ಕೊಂಡು ಕುದಿಯೋ ಟೈಮಲ್ಲಿ ವಿಷಲ್ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ವಿಷಲ್ ಕುಗ್ಸಿದ್ರೆ ಬಿಸಿ ಬಿಸಿಯಾದ ಚಪ್ರದ ಅವರೆಕಾಯಿ ಒಣಮೀನು ಗೊಜ್ಜು ರೆಡಿಯಾಗುತ್ತೆ. ಇದನ್ನು ನೀವು ನಿಮ್ಮಿಷ್ಟದ ಕಾಂಬಿನೇಷನ್ ಜೊತೆಗೆ ಸರ್ವ್ ಮಾಡಿಕೊಂಡು ಟೇಸ್ಟ್ ಮಾಡಬಹುದು. ಅನ್ನಕ್ಕೂ ಕೂಡ ಸಖತ್ತಾಗಿರುತ್ತೆ. ಮಲೆನಾಡಿಗರ ಅಚ್ಚುಮೆಚ್ಚಿನ ಒಣಮೀನು ಗೊಜ್ಜು ಇದು. ಸೊ ಮಲೆನಾಡಲ್ಲಿ ಫೇಮಸ್ ಇನ್ನೊಂದೇನಂತ ಹೇಳಿದ್ರೆ ಕಡುಬು. ಕಡುಬಿನ ಜೊತೆಗೂ ಕೂಡ ಈ ಒಂದು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಿಸಿ ಅನ್ನಕ್ಕೆ ಸರ್ವ್ ಮಾಡ್ಕೊಂಡಿದ್ದೀನಿ. ಒಣಮೀನು ಬೇಡ ಅಂತ ಹೇಳಿ ಮೂಗು ಮುರಿಯೋರು ಈ ಥರ ಒಂದು ರೆಸಿಪಿನ ಮಾಡಿಕೊಂಡು ಟ್ರೈ ಮಾಡಿ. ಆದರೆ ಒಂದು ಮಾತು, ಚರ್ಮದ ಸಮಸ್ಯೆ ಇರೋರು, ಅಲರ್ಜಿ ಆಗುವಂಥವ್ರು ಇದನ್ನು ಬಳಸಬೇಡಿ. ತುರ್ಕೆ ಮತ್ತು ಅಲರ್ಜಿಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ಈ ರೆಸಿಪಿ ಹಾಗೆ ಇನ್ಫಾರ್ಮೇಷನ್ ನಿಮಗಿಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.